ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನೆಲ್ಗೆ ಸ್ವಾಗತ. ನಾನಿವತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆಯ ಬಗ್ಗೆ ಹೇಳ್ತಾ ಇದ್ದೀನಿ. ಇದು 6ನೇ ತರಗತಿಯ ಪ್ರವೇಶ ಪರೀಕ್ಷೆ ಆಗಿರುತ್ತದೆ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡ್ರಿ. 2025-26ನೇ ಸಾಲಿನ 821 ವಸತಿ ಶಾಲೆಗಳಲ್ಲಿ 6ನೇ ತರಗತಿಯ ಪ್ರವೇಶಕ್ಕಾಗಿ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಲು ಅರ್ಜಿ ಕರೆಯಲಾಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮೂಲಕ ಆನ್ಲೈನ್ ಅರ್ಜಿ ಕರೆಯಲಾಗಿದೆ. ಅರ್ಜಿ ಸಲ್ಲಿಸುವ ದಿನಾಂಕ 11 ಜನವರಿ 2025ರಿಂದ 25 ಜನವರಿ 2025ರವರೆಗೆ ಇರುತ್ತದೆ. ಪರೀಕ್ಷೆ ನಡೆಯುವ ದಿನಾಂಕ 15 ಫೆಬ್ರವರಿ 2025 ಆಗಿರುತ್ತದೆ. ಈ ದಿನಾಂಕದಂದು ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಅರ್ಹತೆ: 2024-25ನೇ ಸಾಲಿನಲ್ಲಿ 5ನೇ ತರಗತಿ ಕಲಿಯುತ್ತಿರುವ ಮಕ್ಕಳಿಗಾಗಿ ಈ ಪರೀಕ್ಷೆ ಇರುತ್ತದೆ. ಈ ಪರೀಕ್ಷೆಯನ್ನು ನಡೆಸಲಾಗ್ತತಿ. ಪರಿಶಿಷ್ಟ ಜಾತಿ ಪಂಗಡ ಕೆಟಗರಿ 1 ವಿದ್ಯಾರ್ಥಿಗಳ ಕುಟುಂಬದ ಆದಾಯ 2.5 ಲಕ್ಷ ಒಳಗೆ ಇರಬೇಕು. 2A, 2B, 3A, 3B ವಿದ್ಯಾರ್ಥಿಗಳ ಕುಟುಂಬದ ಆದಾಯ 1 ಲಕ್ಷ ಒಳಗೆ ಇರಬೇಕು. ಬೇಕಾಗುವ ದಾಖಲೆಗಳು: SATS number, Aadhaar card, ಜಾತಿ ಆದಾಯ ಪ್ರಮಾಣ ಪತ್ರ, ಫೋಟೋ, ಪೋಷಕರ ಮೊಬೈಲ್ ನಂಬರ್ ಇವುಗಳು ಬೇಕಾಗುತ್ತವೆ. ಪರೀಕ್ಷೆ ವಿಧಾನ: OMR ಮೂಲಕ ಟಿಕ್ ಮಾಡುವ ಮೂಲಕ ಈ ಒಂದು ಪರೀಕ್ಷೆ ನಡೆಸಲಾಗುತ್ತದೆ. ಅಂಕಗಳು 100. ಅರ್ಜಿ ಸಲ್ಲಿಸುವ ವಿಧಾನ: ಹತ್ತಿರದ ವಸತಿ ಶಾಲೆಗೆ ಭೇಟಿ ನೀಡಿ ಮಾಹಿತಿ ಪಡೆದು ಆ ವಸತಿ ಶಾಲೆಯಿಂದಲೇ ಅರ್ಜಿ ಸಲ್ಲಿಸುವುದು. ಆ ಶಾಲೆಯ ಮುಖ್ಯೋಪಾಧ್ಯಾಯರು ಈ ಒಂದು ಅರ್ಜಿಯನ್ನು ಸಲ್ಲಿಸುವರು. ಪರೀಕ್ಷಾ ವಿಧಾನ ಹೀಗಿದೆ. ಕನ್ನಡ ಪ್ರಶ್ನೆಗಳು 20, 20 ಅಂಕ. ಇಂಗ್ಲೀಷ್ 20 ಪ್ರಶ್ನೆ 20 ಅಂಕ. ಗಣಿತ 20 ಪ್ರಶ್ನೆ 20 ಅಂಕ. ಸಮಾಜ ವಿಜ್ಞಾನ 20 ಪ್ರಶ್ನೆ 20 ಅಂಕ. ಒಟ್ಟು 100 ಪ್ರಶ್ನೆ 100 ಅಂಕಗಳು ಇರುತ್ತವೆ. ಈ ರೀತಿಯಾದ ಪರೀಕ್ಷಾ ವಿಧಾನ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ kea.kar.nic.in website ಹಾಗೂ ಹತ್ತಿರದ ವಸತಿ ಶಾಲೆಯನ್ನು ಸಂಪರ್ಕಿಸಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಬರ್ತತಿ, ಕ್ಲಿಕ್ ಮಾಡಿರಿ. ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡುವುದರಿಂದ ನಾ ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ಬರ್ತಾವ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ.